ನಮ್ಮ ಹಿರಿಯವರಾದ ಶ್ರೀ ಪಟ್ಟಾಭಿರಾಮ್ಜಿ, ದಕ್ಷಿಣ ಪ್ರಾಂತ ಸಹಕಾರ್ಯವಾಹ ಸ್ವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ತಾರೆ. ಹಾಗೆ ಇನ್ನೋರ್ವ ಹಿರಿಯರಾದ ಚಂದ್ರಶೇಖರ್ ಚಿತ್ರದುರ್ಗದವರು, ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗ ಸ- ಸಹ- ಸಹಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಹ ನಮ್ಮ ಜೊತೆಗಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲು ಪಟ್ಟಾಭಿ ಅವರಿಗೆ ಕೇಳ್ಕೊಳ್ತಾ ಇದ್ದಾರೆ.
ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ನಮ್ಮ ಪತ್ರಿಕಾಗೋಷ್ಠಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಶಿವಮೊಗ್ಗ ಘಟಕದ ಅಧ್ಯಕ್ಷ ಅಂತ ಶ್ರೀಯುತ ವಾಸುದೇವ್ ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮೆಲ್ಲರಿಗೂ ಈ ಗೋಷ್ಠಿಗೆ ಸ್ವಾಗತ. ಈಗಾಗಲೇ ಸಾಕಷ್ಟು ಎಲ್ರಿಗೂ ಮಾಹಿತಿ ಇರುವಂಥ ಮುದ್ರಣ ಮಾಧ್ಯಮ ಮತ್ತು ದೂರದರ್ಶನ ಮಾಧ್ಯಮ ಎರಡರಲ್ಲೂ ಸಾಕಷ್ಟು ಸುದ್ದಿಗಳು ಕಳೆದ ಹತ್ತು ಹದಿನೈದು ಬರ್ತಾ ಇರುವಂಥ ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ಈ ಗೋಷ್ಠಿಯನ್ನು ಕರೆದಿದೆ. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯ ಒಂದು ನಿರ್ಮಾಣಕ್ಕೆ ಪೂರಕವಾಗಿ ಕಳೆದ ಎರಡು ವರ್ಷದ ಹಿಂದೆಯೇ ಭೂಮಿ ಪೂಜೆ ಆಗಿರೋದು ನಮಗೆಲ್ಲ ಗೊತ್ತಿದೆ. ಈ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಭೂಮಿ ಪೂಜೆ ಆಗಿತ್ತು. ನಿರ್ಮಾಣ ಆಗಿ ಪ್ರತ್ಯಕ್ಷ ಗರ್ಭಗುಡಿಯಲ್ಲಿ ರಾಮಲಲ್ಲಾವನ್ನು ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆ ಮಾಡೋಕ್ಕೆ ಇಡೀ ಹಿಂದೂ ಸಮಾಜ, ಇಡೀ ಜಗತ್ತು ನಿರೀಕ್ಷೆ ಮಾಡ್ತಾ ಇತ್ತು. ಅಂಥ ಒಂದು ಪವಿತ್ರ ಮುಹೂರ್ತ ಕ್ಷಣ ಈಗ ನಮ್ಮ ಎದುರಿಗೆ ಬಂದು ನಿಂತಿದೆ. ಬರುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡು ಸೋಮವಾರದಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯ ಪವಿತ್ರ ಸ್ಥಾನದಲ್ಲಿ ಎಲ್ಲಿ ಮೂಲ ರಾಮನ ಪ್ರತಿಷ್ಠಾಪನೆ ಆಗಿತ್ತೋ ಅದೇ ಜಾಗದಲ್ಲಿ ಮತ್ತೊಮ್ಮೆ ಭವ್ಯ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ಒಂದು ದೇವಸ್ಥಾನದಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ಆಗೋದಿದೆ. ಸೊ ಅದಕ್ಕೆ ಇಡೀ ಜಗತ್ತು ಕಾತರದಿಂದ ನೋಡ್ತಾ ಇದೆ ಮತ್ತು ಇಡೀ ಹಿಂದೂ ಸಮಾಜ ಅತ್ಯಂತ ಭಕ್ತಿಭಾವ ನಿರೀಕ್ಷೆ ಮಾಡ್ತಾ ಇದೆ. ಆ ಪವಿತ್ರ ಕ್ಷಣ ಇಪ್ಪತ್ತೆರಡನೇ ತಾರೀಕು ಜನವರಿ ನಡೆಯೋದಿದೆ. ಅದರ ಸುತ್ತಮುತ್ತ ಇರುವಂಥ ಅನೇಕ ಯೋಜನೆಗಳನ್ನು, ಯೋಚನೆಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕಾಗಿ ಈ ಗೋಷ್ಠಿಯನ್ನು ಕರೆದಿದೆ. ರಾಮಜನ್ಮಭೂಮಿಯ ಇತಿಹಾಸವನ್ನು ನಾನೇನು ಭಾಳ ಹೇಳೋಕ್ಕೆ ಹೋಗೋದಿಲ್ಲ. ನಿನ್ನೆ ಮೊನ್ನೆದಲ್ಲ, ಕಳೆದ ಐನೂರು ಆರುನೂರು ವರ್ಷಗಳಿಂದ ನಡೆದಿರುವಂಥ ಹೋರಾಟ. ಮೂಲ ರಾಮನ ದೇವಸ್ಥಾನವನ್ನು ಅನೇಕ ಬಾರಿ ಕೆಡವಿ ಅಲ್ಲಿ ಮಸೀದಿಯನ್ನು ಕಟ್ಟಲ್ಪಟ್ಟಿದ್ದು ಇತಿಹಾಸದ ಒಂದು ಸತ್ಯ ಘಟನೆ. ಅನೇಕ ಬಾರಿ ಅಂತ ಹೇಳಿದಾಗ ಒಂದ್ಸತಿ ಕಟ್ಟಿದ ಮೇಲೆ ಮತ್ತೆ ಮತ್ತೆ ಯಾಕೆ ಕಟ್ಟಿದ್ರು? ಅನೇಕ ಬಾರಿ ಹಿಂದೂ ಸಮಾಜ ಭಾರತ ಅದಕ್ಕೆ ತನ್ನದೇ ಆದ ಹೋರಾಟವನ್ನು ಮುಂದುವರಿಸಿ ಮತ್ತೊಮ್ಮೆ ಮಂದಿರವನ್ನು ಪ್ರತಿಷ್ಠಾಪನೆ ಆಗಿದ್ದು ಕೂಡ ಇತಿಹಾಸದಲ್ಲಿ ದಾಖಲೆ ಆಗಿರುವಂಥ ಸಂಗತಿ. ಅದಕ್ಕೆ ಹಿಂದೂ ಸಮಾಜದ ಬಗ್ಗೆ ಹೇಳ್ತಾರೆ, ನಮ್ಮದು ಸೋಲನ್ನು ನಾವು ಯಾವತ್ತೂ ಒಪ್ಕೊಂಡಿಲ್ಲ, ಹೋರಾಟ ಮಾಡಿದ್ದೀವಿ, ಏಳು ಬೀಳುಗಳಾಗಿದೆ, ಅದೇ ಅಂತಿಮವಾಗಿ ಸೋಲನ್ನು ಒಪ್ಕೊಂಡಿಲ್ಲ. ಹಾಗಾಗಿ ವಿಧರ್ಮೀಯರು, ವಿದೇಶಿ ಆಕ್ರಮಣಕಾರರು ಮಾಡಿದಂಥ ಈ ಒಂದು ಆಕ್ರಮಣದ ಸಂಕೇತವನ್ನು ನಮ್ಮ ಆರುನೂರು ವರ್ಷ ಐನೂರು ವರ್ಷದ ಹಿಂದೆ ಅಂದರೆ ಎಷ್ಟು ಪೀಳಿಗೆ, ನಲವತ್ತೈದು ಪೀಳಿಗೆಯಿಂದ ಈ ಹೋರಾಟ ನಡೀತಾ ಇದೆ. ಈಗ ಯಾವ ಪವಿತ್ರ ಆತ್ಮಗಳು ಇವತ್ತು ಪ್ರತ್ಯಕ್ಷ ರಾಮನ ಉದ್ಘಾಟನೆಗೆ ನೋಡುವಂಥ ಸ್ಥಿತಿಯಲ್ಲಿ ಅವರು ಯಾರೂ ಇಲ್ಲ. ಆದರೆ ನಮ್ಮ ಭಾರತದ ಹಿಂದೂ ಸಮಾಜ ವಿಶೇಷ ಅಂತಂದರೆ ಎಲ್ಲ ಥರದ ಈ ಸಾತ್ವಿಕ, ಸಾಂಸ್ಕೃತಿಕ ಸತ್ಯ ಸಂಗತಿಯ ಹೋರಾಟವನ್ನು ಪೀಳಿಗೆಯಿಂದ ಪೀಳಿಗೆ ದಾಟಿಸಿರೋದು ಇಂದು ಹಿಂದೂ ಸಮಾಜದ ಒಂದು ವಿಶೇಷ ಸಂಗತಿ. ಅನೇಕ ಜನ ಇದಕ್ಕಾಗಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಮಠ ಮಂದಿರವನ್ನು ಕೊಡಿದ್ರು, ಮಠ ಮಂದಿರವನ್ನು ಕಳ್ಕೊಂಡಿದ್ದಾರೆ, ವೃತ್ತಿಯನ್ನು ಕಳ್ಕೊಂಡಿದ್ದಾರೆ, ಇಡೀ ಕುಟುಂಬವೇ ಧ್ವಂಸ ಆಗಿರುವಂಥದ್ದಿದೆ. ಈ ಕಳೆದ ಮೂವತ್ತರಲ್ಲಿ ಆಡಿದಂಥ ಹೋರಾಟ ಆ ಲೆಕ್ಕದಲ್ಲಿ ಬಹಳ ಅಲ್ಲ. ಅವಾಗ ಸಂಘಟನೆ ವ್ಯವಸ್ಥೆ ಇರಲಿಲ್ಲ, ಸರ್ಕಾರ ನಮ್ಮ ಪರವಾಗಿ ಇರಲಿಲ್ಲ. ಪರ ಅಂದರೆ ಯಾವುದೋ ಆರ್ ಎಸ್ ಎಸ್ ವಿಶ್ವ ಪರ ಅಲ್ಲ, ಭಾರತದ ಪರವಾಗಿ ಸರ್ಕಾರ ಇರಲಿಲ್ಲ, ಭಾರತ ವಿರೋಧಿ ಸರ್ಕಾರಗಳೇ ಇದ್ದಿದ್ದು. ಮೊಘಲರ ಸಾಮ್ರಾಜ್ಯ ಇರ್ಬೋದು, ಬ್ರಿಟಿಷ್ ಸಾಮ್ರಾಜ್ಯ ಇರ್ಬೋದು, ಭಾರತ ವಿರೋಧಿ ಸರ್ಕಾರ. ಅಂತಹ ಸಮಯದಲ್ಲಿ ಅವತ್ತಿನ ನಮ್ಮ ಪೂರ್ವಜರು, ನಮ್ಮ ನಿಮ್ಮ ಪೂರ್ವಜರು ಈ ಹೋರಾಟವನ್ನು ನಿರಂತರವಾಗಿ ಕಾಪಾಡ್ಕೊಂಡ್ಬಂದು ಈ ಯಶಸ್ಸಿನ ಕಡೆಗೆ ಮುಟ್ಟಿಸಿದ್ದಾರೆ ಅಂತಂದರೆ ಅವರ ಸಮರ್ಪಣೆ, ಅವರ ತ್ಯಾಗ, ಅವರ ವಿಜಿಗೀಷು ಪ್ರವೃತ್ತಿ ಎಷ್ಟಿರ್ಬೋದು ಅಂತ ಎಲ್ಲ ಪವಿತ್ರ ಆತ್ಮಕ್ಕೆ ತಮ್ಮ ಈ ಮಾಧ್ಯಮದ ಮೂಲಕವಾಗಿ ನಾನು ಅತ್ಯಂತ ಇಡೀ ಹಿಂದೂ ಸಮಾಜದ ಪರವಾಗಿ ಅತ್ಯಂತ ಗೌರವದ ಕೃತಜ್ಞತೆಯನ್ನು ಅವರೆಲ್ಲರಿಗೂ ನಾನು ಸಮರ್ಪಣೆ ಮಾಡ್ತೇನೆ. ಬ್ರಿಟಿಷ್ ಆಡಳಿತ ಬಂದ ನಂತರ ಅದಕ್ಕೆ ಬೀಗ ಹಾಕಿತ್ತು. ರಾಮನಲ್ಲಿ ಮಸೀದಿಯ ಕಟ್ಟಡ ಇತ್ತು, ನಮಾಜ್ ನಡೀತಿರಲಿಲ್ಲ. ಮಸೀದಿಯ ಕಟ್ಟಡ ಇತ್ತು, ಒಳಗಡೆ ರಾಮಲಲ್ಲಾ ವಿಗ್ರಹ ಇತ್ತು, ಅದರ ಒಳಗೋಗಕ್ಕೆ ಪ್ರವೇಶ ಇರಲಿಲ್ಲ, ಬೀಗ ಹಾಕಿದ್ರು. ಹಾಗಾಗಿ ನಲವತ್ತೇಳರಿಂದ ಅದಕ್ಕೆ ಹೋರಾಟ ನಡೀತಾ ಇತ್ತು. ತಾಲಾ ಕೋಲೋ ತಾಲಾ ಕೋಲೋ ಅಂತೇಳಿ ಹೋರಾಟ ನಡೀತಾ ಇತ್ತು. ಎಂಬತ್ತ ಎರಡನೇ ಇಸ್ವಿನಲ್ಲಿ ನಾವೆಲ್ಲ ತೀರ್ಥಹಳ್ಳಿ ಒಂದು ಕಾರ್ಯಕ್ರಮದಲ್ಲಿದ್ವಿ. ಅವತ್ತು ಅಲಹಾಬಾದ್ ಉಚ್ಚ ನ್ಯಾಯಾಲಯ, ನಾವು ತಾಲಾ ಕೋಲೋ ಹೋರಾಟ ಮಾಡ್ತಾ ಇದ್ವಿ, ತಾಲಾ ತೋಡೋ ಹೋರಾಟ ಶುರು ಮಾಡಿದ್ವಿ, ಬೀಗವನ್ನು ಮುರಿತೀವಿ ಅಂತ ಹಿಂದೂ ಸಮಾಜ ಬೀಗವನ್ನು ಮುರಿಯುವಂಥ ಹೋರಾಟ ಶುರು ಮಾಡಿದ್ವಿ. ಆಗ ಹೈಕೋರ್ಟು ವಾದ ವಿವಾದವನ್ನು ಪ್ರತಿಗಣಿಸಿ ಕೊನೆಗೆ ತಾಲಾ ಕೋಲೋ ನ್ಯಾಯವನ್ನು ಕೊಡ್ತು, ಜಡ್ಜ್ಮೆಂಟ್ ಪಾಸ್ ಮಾಡಿತು. ಅದರ ಆಧಾರ ಒಂದು ಬೀಗವನ್ನು ತೆರೆದು ಹಿಂದೂಗಳಿಗೆ ಅಲ್ಲಿ ಪೂಜೆಗೆ ಅವಕಾಶವನ್ನು ಕೊಟ್ಟರು. ಸೊ ಅಲ್ಲಿ ಇದು ಒಂದು ಹಂತದ ಸಾಧನೆ. ಅದಾದಮೇಲೆ ಆ ಅವಮಾನ ಕಟ್ಟಡ ಹೋಗಬೇಕು, ಒಳ್ಳೆ ಪವಿತ್ರವಾದ ಮಂದಿರ ನಿರ್ಮಾಣ ಆಗಬೇಕು ಅನ್ನೋಂಥ ಹೋರಾಟ ಅದು ಶುರುವಾಯಿತು. ಆದ್ಮೇಲೆ ಎಂಬತ್ತೈದರಲ್ಲಿ ಹೋರಾಟಕ್ಕೆ ಸಾಧು ಸಂತರು, ವಿಶ್ವ ಹಿಂದೂ ಪರಿಷತ್ ಒಂದು ರೂಪವನ್ನು ಕೊಡುವಂಥ ಪ್ರಯತ್ನ ಪಡೆದರು. ಅವತ್ತಿದ್ದಂಥ ಆರ್ ಎಸ್ ಎಸ್ ಸರ್ಸಂಘ ಚಾಲಕರು ಶ್ರೀ ಬಾಳಾಸಾಹೇಬ್ ದೇವರಸ್ ಅವರು ಹೇಳಿದರು, ಈಗ ನೀವು ಹೋರಾಟ ತಗೊಂಡ್ರೆ ಕನಿಷ್ಠ ಮೂವತ್ತು ವರ್ಷ ಆಗುತ್ತೆ, ಇದೇನಾದರೂ ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಬೇಕಾದ್ರೆ. ಅಷ್ಟು ತಾಕತ್ತು, ಸಹನೆ, ಚಿಂತನೆ, ಯೋಜನೆ ಮಾಡೋಕ್ಕಾಗೋದಾದ್ರೆ ಇದ್ದರೆ ತಗೊಳ್ಳಿ, ಇದ್ರೆ ಬಿಟ್ಬಿಡಿ ಹೋರಾಟ. ಕೊನೆ ಸಾಧು ಸಂತರು ವಿಶ್ವ ಎಲ್ಲರೂ ಕೂತು ಯೋಚನೆ ಮಾಡಿ ಇಲ್ಲಿ ಹೋರಾಟ ತಗೋತೀವಿ. ಅದಕ್ಕೆ ಬಾಳಾಸಾಹೇಬ್ ಹೇಳಿದರು, ನೀವು ಯಾರು ಶುರು ಮಾಡಿರ್ತೀರಿ ಈ ಹೋರಾಟ ಮುಂದುವರೆದ ನೀವಿರಲ್ಲ, ಈ ಹೋರಾಟ ನೀವು ಯಾರು ಮುಂದುವರಿಸ್ಬೇಕು, ಅದು ತಾರ್ಕಿಕ ಮುಟ್ಬೇಕಾದ್ರೆ ಮೂವತ್ತು ವರ್ಷ ಬೇಕು ಅಂತ. ದೃಷ್ಟಾರರಿಗೆ ಎಲ್ಲ ಗೊತ್ತಿರುತ್ತೆ. ಅದಕ್ಕೆ ಎರಡು ಸಾವಿರದ ಹದಿನೈದರಿಗೆ ಇದೆಲ್ಲವೂ ಒಂದು ರೂಪ ತಗೊಂಡು ಹಿಂದೂಗಳ ಪರವಾಗಿ ಕಾನೂನುಬದ್ಧವಾಗಿ, ನ್ಯಾಯಬದ್ಧವಾಗಿ ಮತ್ತು ಐತಿಹಾಸಿಕವಾಗಿ, ಧಾರ್ಮಿಕವಾಗಿ ಹಿಂದೂಗಳಿಗೆ ಅದು ಲಭ್ಯವಾಯಿತು. ಇದೆಲ್ಲ ಕೂಡ ನಾವೆಲ್ಲ ಗಮನಿಸಿದ್ವಿ. ನಂತರ ಮತ್ತೆ ಅಲ್ಲಿ ಕಟ್ಟಡ ಧ್ವಂಸ ಆದ ಮತ್ತೆ ನ್ಯಾಯಾಲಯದ ಹೋರಾಟ ನಡೀತಿತ್ತು. ಸರ್ವೋಚ್ಚ ನ್ಯಾಯಾಲಯ ಎಲ್ಲ ಆದಮೇಲೆ ಸರ್ವೋಚ್ಚ ನ್ಯಾಯಾಲಯದ ಕೂಡ ಹಿಂದೂಗಳ ಪರವಾಗಿ, ರಾಮನ ಪರವಾಗಿ ತೀರ್ಪು ಬಂತು. ನಂತರ ಭೂಮಿ ಪೂಜೆ ಆಗಿದೆ. ಈಗ ಪ್ರತ್ಯಕ್ಷ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮಲಲ್ಲಾ ಪ್ರತಿಷ್ಠಾಪನೆ, ದೇವಸ್ಥಾನ ಉದ್ಘಾಟನೆ ಆಗುವಂಥದ್ದಿದೆ. ಈ ನಿಟ್ಟಿನಲ್ಲಿ ಅಲ್ಲಿನ ಜನ್ಮಭೂಮಿ ತೀರ್ಥಕ್ಷೇತ್ರ ನ್ಯಾಸ ಟ್ರಸ್ಟ್ ಅವರ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಸಮಾಜ, ಅನೇಕ ಸಂಘ ಸಂಸ್ಥೆಗಳು, ಸಂಘ ಪರಿವಾರ ಇವೆಲ್ಲರೂ ವಿನಂತಿ ಮಾಡಿತು. ಇದು ಕೇವಲ ಅಲ್ಲೇನೋ ಒಂದು ದೇವಸ್ಥಾನದಲ್ಲಿ ಒಂದು ಮೂರ್ತಿ ಕೂರಿಸೋದಲ್ಲ, ಇದು ಇದು ಇಡೀ ರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದು, ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂಥ ಒಂದು ಪವಿತ್ರವಾದ ಮುಹೂರ್ತ ಇದು. ಹಾಗಾಗಿ ಇದನ್ನು ಎಲ್ರಿಗೂ ಇದನ್ನು ಮುಟ್ಟಿಸುವಂಥ, ಒಂದು ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋದು ಅವ್ರದ್ದು ಅಪೇಕ್ಷೆ ಇತ್ತು. ಅದಕ್ಕೆ ಅನುಗುಣವಾಗಿ ವಿಶ್ವ ಹಿಂದೂ ಪರಿಷತ್ ಆ ಅಪೇಕ್ಷೆಯನ್ನು ಸ್ವೀಕಾರ ಮಾಡಿ ಸಂಘ ಪರಿವಾರ, ಸಮಸ್ತ ಹಿಂದೂ ಸಮಾಜ, ಅದಕ್ಕೆ ಈ ರಾಜಕೀಯ ಪಕ್ಷ, ರಾಜಕೀಯ ಪಕ್ಷ, ಈ ಜಾತಿ, ಆ ಜಾತಿ, ಮತ ಮತ, ಈ ಭಾಷೆ, ಆ ಭಾಷೆ, ಈ ಪ್ರಾಂತ, ಆ ಪ್ರಾಂತ ಇಲ್ಲ, ಎಲ್ಲರೂ ಸೇರಿ ಈ ಒಂದು ಮುಹೂರ್ತವನ್ನು ಅನುಭವಿಸಬೇಕು, ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋದು ನಿರ್ಣಯ ಆಯಿತು. ಅದಕ್ಕೆ ಪೂರಕವಾಗಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ತೀರ್ಥಕ್ಷೇತ್ರ ನ್ಯಾಯಸ್ಥನ ಬ್ಯಾನರ್ ಅಡಿಯಲ್ಲಿ ಒಂದು ವಿಶೇಷ ಮನಮನೆ ಸಂಪರ್ಕ ಅಭಿಯಾನ, ಮನಮನೆ ಸಂಪರ್ಕ ಅಭಿಯಾನವನ್ನು ಯೋಜನೆ ನಡೆದಿದೆ. ಈಗಾಗಲೇ ಇದಕ್ಕೆ ಸಾಕಷ್ಟು ಮಾಹಿತಿಗಳು ತಮಗೂ ಕೂಡ ತಲುಪಿರ್ಬೋದು ಅಂತ ತಿಳ್ಕೊತೀನಿ. ಬರುವಂತಹ ಜನವರಿ ಒಂದರಿಂದ ಹದಿನೈದನೇ ತಾರೀಕುವರೆಗೆ ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಇಡೀ ಸಂಘ ಪರಿವಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಸಾಮಾಜಿಕ ಸಂಘಟನೆಗಳು ಎಲ್ಲರ ಸಹಕಾರವನ್ನು, ಸಹಯೋಗವನ್ನು ತಗೊಂಡು ಇಡೀ ದೇಶದಲ್ಲಿ ಪ್ರತಿ ಮನೆಗೂ, ಪ್ರತಿ ಹಿಂದೂ ಮನೆಗೂ ನಾವು ನಮ್ಮ ಕಾರ್ಯಕರ್ತರು ಮನೆಗೆ ಹೋಗಬೇಕು, ಈ ವಿಚಾರವನ್ನು ತಲುಪಿಸಬೇಕು ಅನ್ನೋಂಥದ್ದು ಯೋಜನೆ ಈ ಅಭಿಯಾನದಲ್ಲಿ ಮಾಡಿದೆ. ಈ ಅಭಿಯಾನದಲ್ಲಿ ಮೂರ್ನಾಲ್ಕು ಹಂತ.
ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರ್, ಒಂದು ಸಂಘಟನೆಯ ತಳಹದಿ ಬೇಕು. ಈ ನಿಟ್ಟಿನಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ಇದಕ್ಕೆ ಸಂಘಟನಾತ್ಮಕ ವ್ಯವಸ್ಥೆಯನ್ನು ಜೋಡಿಸಿದೆ. ಅದು ಅಂತಂದರೆ ಪ್ರಾಂತ ಮಟ್ಟದಲ್ಲಿ ಪ್ರಾಂತ ಮಟ್ಟದಲ್ಲಿ ಒಂದು ತಂಡ ಮಾಡಿದೆ. ಆ ತಂಡದಲ್ಲಿ ಸಂಯೋಜಕರು, ಸಂಚಾಲಕರು ಈ ಥರ ಎಲ್ಲರೂ ಇರ್ತಾರೆ. ನಮ್ಮ ಕರ್ನಾಟಕದ ದಕ್ಷಿಣ ಪ್ರಾಂತ, ಅಂದರೆ ಕರ್ನಾಟಕದ ದಕ್ಷಿಣ ಭಾಗಕ್ಕೆ, ದಕ್ಷಿಣ ಪ್ರಾಂತ ಇದಕ್ಕೆ ಸಂಯೋಜಕರಾಗಿ ನಾನೇ ಪಟ್ಟಾಭಿರಾಮ್, ನಾನೇ ಅದನ್ನು ನೋಡ್ತಾ ಇದ್ದೀನಿ. ಮತ್ತು ನಾನು ಮತ್ತೊಂದು ಹತ್ತು ಹದಿನೈದು ಜನದ ತಂಡ ಇದೆ. ಅದಲ್ಲದೆ ಇಡೀ ಎರಡನೇ ಹಂತದಲ್ಲಿ ಪ್ರತಿ ವಿಭಾಗ, ನಾಲ್ಕು ಐದು ಜಿಲ್ಲೆ ಸೇರಿ ಒಂದು ಡಿವಿಷನ್, ಆ ವಿಭಾಗಕ್ಕೆ ಒಂದು ಮೂರ್ನಾಲ್ಕು ಜನ ಟೋಳಿ ಮಾಡಿದೆ. ಇವರೆಲ್ಲರ ಬೈಠಕ್ ನವೆಂಬರ್ ಹದಿನಾರು ಆಯಿತು. ಆ ಹದಿನಾರು ಬೈಠಕ್ನಲ್ಲಿ ಸಭೆಯಲ್ಲಿ ಇಡೀ ಅಭಿಯಾನದ ರೂಪುರೇಷೆಯನ್ನು ಮಾಡಿದೆ. ಅದರ ಮುಂದಿನ ಹಂತವಾಗಿ ಎಲ್ಲ ಜಿಲ್ಲಾ ಮಟ್ಟದ ಅದೇ ರೀತಿ ಸಂಯೋಜಕರು, ಸಂಚಾಲಕರು ತಂಡವನ್ನು ರಚನೆ ಮಾಡಿದೆ. ಅದೇ ರೀತಿ ತಾಲೂಕು ನಗರಕ್ಕೆ ಮಾಡಿದೆ. ಅಲ್ಲೂ ಎಲ್ಲ ಕಡೆಯೂ ಸಭೆಗಳು, ಸಮಾವೇಶಗಳು ನಡೆದು ಈಗ ಪ್ರತ್ಯಕ್ಷ ಕಳೆದ ಹದಿನೈದು ದಿವಸದಿಂದ ಪ್ರತಿ ಗ್ರಾಮಕ್ಕೆ, ನಗರದ ಪ್ರತಿ ಉಪವಸತಿಗೆ ಈ ವಿಷಯವನ್ನು ಮುಟ್ಟಿಸುವಂಥ ಯೋಜನೆ ನಡೆದು ಈಗಾಗಲೇ ಅದು ಎಲ್ಲ ಕಡೆ ಯಶಸ್ವಿಯಾಗಿ ನಡೆದಿದೆ. ಈಗ ಸಂಘಟನಾತ್ಮಕ ವ್ಯವಸ್ಥೆ ಇದು ಒಂದು. ಎರಡನೇದು ಪ್ರತ್ಯಕ್ಷ ಅಭಿಯಾನ, ಹದಿನೈದು ದಿವಸ ಅಭಿಯಾನ. ಒಂದನೇ ತಾರೀಕು ಎಲ್ಲ ಕಡೆ ಇದರ ಒಂದು ಆರಂಭ ಆಗಬೇಕು ಅಂತ ಹೇಳಿದ್ವಿ. ಆರಂಭ ಹೇಗೆ ಅಂದರೆ ಒಂದು ದೇವಸ್ಥಾನದ ಮೂಲಕ ಆಗಬೇಕು. ಅಭಿಯಾನದಲ್ಲಿ ಐದು ಸಂಗತಿಯನ್ನು ನಾವು ಜೋಡಿಸಿದ್ವಿ. ಮೊದಲನೇದಾಗಿ ಅಲ್ಲಿ ಏನು ಇಪ್ಪತ್ತೆರಡನೇ ತಾರೀಕು ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕರಪತ್ರ, ಅದನ್ನು ಕನ್ನಡದಲ್ಲಿ ಮುದ್ರಣ ಮಾಡಿದೆ, ತಮ್ಮೆಲ್ಲರಿಗೂ ತಲುಪಿಸತ್ತೀಗ. ಈ ಕರಪತ್ರವನ್ನು ಎಲ್ಲರ ಮನೆಗೂ ತಲುಪಿಸ್ಬೇಕು ಅನ್ನೋದು. ಎರಡನೇದು, ಈಗೇನು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ, ಇದು ಇನ್ನೂ ಪೂರ್ತಿ ಆಗಿಲ್ಲ. ಇದು ಪೂರ್ತಿಯಾಗಿ ಇನ್ನೂ ಹತ್ತತ್ರ ಎರಡು ವರ್ಷ ತಗೋಬೋದು, ಇನ್ನೂ ಕರೆಕ್ಟ್ ಎರಡು ವರ್ಷ ತಗೊಳುತ್ತೆ. ಕಳೆದ ಹತ್ತೊಂಬತ್ತನೇ ತಾರೀಕು ಪ್ರತ್ಯಕ್ಷ ನಾನೇ ಅಯೋಧ್ಯೆಗೆ ಹೋಗಿದ್ದೆ. ಅಯೋಧ್ಯೆಗೆ ಹೋಗಿ ಈಗ ರಾಮರೆಲ್ಲ ಇರೋ ಕಡೆ ಮಹಾ ಮಂಗಳಾರತಿ ನೋಡಿ, ಪ್ರಸಾದ ಸ್ವೀಕಾರ ಮಾಡಿ, ಈಗೇನು ದೇವಸ್ಥಾನ ನಿರ್ಮಾಣ ಆಗ್ತಿದೆ ಅದನ್ನು ಹತ್ತಿರದಿಂದ ನೋಡಿ ಆನಂದಪಟ್ಟು ಎಲ್ಲ ನಿಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಕಲ್ಯಾಣವಾಗಿ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ಇನ್ನೂ ಎರಡು ವರ್ಷ ಬೇಕು. ಆ ಎರಡು ವರ್ಷ ಆದಮೇಲೆ ದೇವಸ್ಥಾನ ಹೇಗಿರುತ್ತೆ ಅನ್ನುವಂಥ ಒಂದು ಬಣ್ಣದ ಭಾವಚಿತ್ರ ಇದನ್ನು ಕೂಡ ಎಲ್ಲರ ಮನೆಗೆ ಉಚಿತವಾಗಿ ತಲುಪಿಸೋದಿದೆ. ಈಗ ಕರಪತ್ರ, ಭಾವಚಿತ್ರ. ಮೂರನೇದು, ಈಗ ರಾಮಲಲ್ಲ ಇದೆ, ನಿತ್ಯ ಪೂಜೆ ಭಜನೆ ಎಲ್ಲ ನಡೀತಾ ಇದೆ. ಆ ಪೂಜೆ ಮಾಡಿರುವಂಥ ಪವಿತ್ರ ಮಂತ್ರಾಕ್ಷತೆಯನ್ನು ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಆ ಮಂತ್ರಾಕ್ಷತೆಯನ್ನು ಎಲ್ಲ ಗ್ರಾಮದ ಎಲ್ಲ ಮನೆಗಳಿಗೆ, ಉಪಸ್ಥಿತಿ ಎಲ್ಲ ಮನೆಗಳಿಗೆ ಒಂದು ಇಡಿಯಷ್ಟು ಮಂತ್ರಾಕ್ಷತೆ ತಲುಪಿಸುವಂಥದ್ದು. ಹೀಗೆ ಕರಪತ್ರ, ಭಾವಚಿತ್ರ, ಪವಿತ್ರ ಮಂತ್ರಾಕ್ಷತೆ, ಇದು ಮೂರನ್ನು ಕೂಡ ಅತ್ಯಂತ ಗೌರವದಿಂದ, ಆತ್ಮೀಯತೆಯಿಂದ ಎಲ್ಲರ ಮನೆಗೆ ಒಂದನೇ ತಾರೀಕು ಹತ್ತನೇ ತಲುಪಿಸುವಂಥ ಒಂದು ಯೋಜನೆ ಈ ಅಭಿಯಾನದ ಮುಖ್ಯವಾದ ಭಾಗ. ಇದಲ್ಲದೆ ಇನ್ನು ಎರಡು ಸಂಗತಿ ಮನೆಗೆ ಹೋದಾಗ ಅವ್ರ ಗಮನಕ್ಕೆ ತರಬೇಕು. ಅದು ಅಂತಂದರೆ ಇಪ್ಪತ್ತೆರಡನೇ ತಾರೀಕಿನ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೆಯೋದಿದೆ. ಅವತ್ತು ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಎಲ್ಲ ಮನೆಗಳ ಮುಂದೆ ಐದು ದೀಪವನ್ನು ಬೆಳಗಬೇಕು.
ಆ ದೀಪವನ್ನು ಅಯೋಧ್ಯೆ ಮುಖವಾಗಿ ಆರತಿ ಮಾಡಿ ತಮ್ಮ ಮನೆ ಮುಂದೆ ದೀಪವನ್ನು ಇಡಬೇಕು. ಹಿಂದೆ ಕರೋನಾ ಸಮಯದಲ್ಲಿ ಪ್ರಧಾನಮಂತ್ರಿ ಕರೆ ಕೊಟ್ಟಾಗ ಇಡೀ ದೇಶದಲ್ಲಿ ಅದನ್ನು ಆಚರಣೆ ಮಾಡಿತ್ತು. ಈಗ ಈ ಅಯೋಧ್ಯೆಯ ಪವಿತ್ರ ಉದ್ಘಾಟನೆಯ ಸಮಯದಲ್ಲಿ ಅವತ್ತು ರಾಮ ಆರತಿ, ಶ್ರೀರಾಮ ಆರತಿ ಅನ್ನುವಂಥ ಕಲ್ಪನೆಯಲ್ಲಿ ಎಲ್ಲರ ಮುಂದೆ ಐದು ಮನೆ ದೀಪವನ್ನು ಬೆಳಗಬೇಕು. ಅದನ್ನು ಎಲ್ಲರ ಮನೆಗೂ ವಿನಂತಿಯನ್ನು ಮಾಡೋದು. ಇನ್ನು ಐದನೇದು, ಅವತ್ತು ಪ್ರತ್ಯಕ್ಷ ಇಪ್ಪತ್ತೆರಡನೇ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೆಯೋದಿಲ್ಲ. ಅಯೋಧ್ಯೆ ಎಲ್ಲರೂ ಹೋಗೋಕ್ಕಾಗಲ್ಲ. ಆದರೆ ಪ್ರತಿ ಗ್ರಾಮದವರು ತಮ್ಮ ಗ್ರಾಮದಲ್ಲಿ ಅಥವಾ ನಗರದ ತಮ್ಮ ಉಪಸ್ಥಿತಿ ಯಾವುದಾದ್ರು ಒಂದು ದೇವಸ್ಥಾನದಲ್ಲಿ ಒಟ್ಟಿಗೆ ಸೇರಬೇಕು. ಅದೇ ಸಮಯಕ್ಕೆ ಅಲ್ಲೂ ಕೂಡ ಲೈವ್ ಟೆಲಿಕಾಸ್ಟ್ ತೋರಿಸೋದಕ್ಕೆ ವ್ಯವಸ್ಥೆ ಮಾಡಬೇಕು. ಅಲ್ಲಿ ರಾಮನ ಭಜನೆ ಮಾಡಬೇಕು, ಮಂಗಳಾರತಿ ಮಾಡಬೇಕು, ಪ್ರಸಾದ ಕೊಡಬೇಕು, ಸಾಧು ಸಂತರನ್ನ ಗ್ರಾಮದ ಗಣ್ಯರನ್ನ ಜೋಡಿಸ್ಬೇಕು. ಯಾರೊಂದು ಹದಿನೈದು ನಿಮಿಷ ಈ ಹೋರಾಟದ ಬಗ್ಗೆ, ರಾಮ ಮಂದಿರದ ಬಗ್ಗೆ ಒಂದು ಹತ್ತು ನಿಮಿಷ ಮಾತಾಡೋದು, ಈ ಥರ ಒಂದು ಸತ್ಸಂಗದ ಕಾರ್ಯಕ್ರಮ ಅದೇ ಸಮಯದಲ್ಲಿ ಆಗಬೇಕು ಅನ್ನೋದು ಯೋಜನೆ ಆಗಿದೆ. ಹಾಗಾಗಿ ಆ ರೀತಿ ಮಾಡೋದಕ್ಕೆ ಆ ಕಾರ್ಯಕ್ರಮ ಬರೋದಕ್ಕೂ ಮನೆಗಳಲ್ಲಿ ವಿನಂತಿ ಮಾಡೋದು. ಈಗ ಐದು ಸಂಗತಿ, ಮೂರು ಕೊಡುವುದು ಕರಪತ್ರ, ಭಾವಚಿತ್ರ, ಮಂತ್ರಾಕ್ಷತೆ. ಎರಡು ಅವರಿಗೆ ಹೇಳುವುದು, ಒಂದು ಅವ್ರ ಮನೆ ದೀಪ ಬೆಳಗೋದು, ಎಲ್ಲೂ ಬರಬೇಕಾಗಿಲ್ಲ. ಇನ್ನೊಂದು, ಅವತ್ತು ಉದ್ಘಾಟನಾ ಸಮಯದಲ್ಲಿ ಯಾರು ಮನೆಯಲ್ಲಿ ಲೈವ್ ಟೆಲಿಕಾಸ್ಟ್ ನೋಡ್ತಾ ಕೂಡಬಾರ್ದು, ಎಲ್ಲ ಕೂಡ ನಮ್ಮ ನಮ್ಮ ಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಸೇರಬೇಕು, ಅಲ್ಲಿ ಕಾರ್ಯಕ್ರಮ ಮಾಡಬೇಕು. ಈಗ ಐದು ಸಂಗತಿ ಇಟ್ಕೊಂಡು ಅಭಿಯಾನ ಹದಿನೈದು ದಿವಸ ನಡೆಯಲಿದೆ. ಒಂದನೇ ತಾರೀಕು ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಉಪಸ್ಥಿತಿಗಳಲ್ಲಿ ಆಯಾ ದೇವಸ್ಥಾನಗಳಿಗೆ ಮೊದಲೇ ಕರಪತ್ರ, ಭಾವಚಿತ್ರ, ಮಂತ್ರಾಕ್ಷತೆ ದೇವಸ್ಥಾನಕ್ಕೆ ದೇವರಿಗೆ ಅರ್ಪಣೆ ಮಾಡಿ ನಂತರ ಸಂಪರ್ಕ ಶುರು ಆಗುತ್ತೆ. ಏಳನೇ ತಾರೀಕು ಭಾನುವಾರ ಬರುತ್ತೆ, ಜನವರಿ ಏಳು. ಅವತ್ತೊಂದು ವಿಶೇಷ ಸಂಪರ್ಕ ಅಭಿಯಾನ, ಮಹಾಸಂಪರ್ಕ ಅಂತ ಯೋಚನೆ ಮಾಡಿದ್ದೀವಿ. ಬಹುತೇಕ ಅವತ್ತು ಶೇಕಡ ಎಪ್ಪತ್ತೈದು ಎಂಬತ್ತು ಭಾಗ ನಮ್ಮ ಅಭಿಯಾನ ಪೂರ್ಣ ಆಗುತ್ತೆ ಅಂತ ನಮ್ಮ ವಿಶ್ವಾಸ ಇದೆ. ಹದಿನೈದನೇ ತಾರೀಕುವರೆಗೂ ಅವಕಾಶ ಇದೆ. ಹದಿನೈದನೇ ತಾರೀಕು ಮುಕ್ತಾಯ ಆಗುತ್ತೆ. ಅದಾದಮೇಲೆ ಇಪ್ಪತ್ತೆರಡನೇ ತಾರೀಕು ಎಲ್ಲ ಗ್ರಾಮ ಉಪಸ್ಥಿತಿಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಗ್ರಾಮದಲ್ಲಿ ಅಕಸ್ಮಾತ್ ಗ್ರಾಮದಲ್ಲಿ ಸಂಖ್ಯೆ ಜಾಸ್ತಿ ಇತ್ತು, ಒಂದು ದೇವಸ್ಥಾನ ಅಂದರೆ ಎರಡು ದೇವಸ್ಥಾನ, ಅದು ಕೆಲ ಕಡೆ ಅಕ್ಕಪಕ್ಕದ ಗ್ರಾಮಕ್ಕೂ ತುಂಬ ಸಣ್ಣ ಗ್ರಾಮಗಳು ಎರಡು ಗ್ರಾಮ ಸೇರಿ ಕೂಡ ಮಾಡ್ಬೋದು. ಈ ಥರ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನು ಯೋಜನೆ ನಡೆದಿದೆ. ಹೀಗೆ ಈ ಅಭಿಯಾನದ ಮಾ ಶೈಲಿ ಇರುತ್ತೆ. ಇದನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ. ಇನ್ನು ಇದರಲ್ಲಿ ಕೆಲವು ಸಂಗತಿಗಳನ್ನು ಯೋಚನೆ ನಡೆದಿದೆ. ಒಂದು ಅಭಿಯಾನಕ್ಕೆ ಅವತ್ತು ಇಪ್ಪತ್ತೆರಡು ಯಾರು ನೆಗೆಟಿವ್ ಸೂಚನೆ ಕೊಟ್ಟಿದ್ದೀವಿ, ಎಲ್ಲರೂ ಬರಬಾರ್ದು ಅಂತ. ಏಳು ಸಾವಿರ ಜನಕ್ಕೆ ಮಾತ್ರ ಆಹ್ವಾನ ಇರುತ್ತೆ. ಅದರಲ್ಲಿ ಸಮಾಜದ ಗಣ್ಯರು, ಸಾಧು ಸಂತರು, ಇತರ ಎಲ್ಲ ರಾಜಕೀಯ ಪಾರ್ಟಿ, ಎಲ್ಲ ಜಾತಿ ಸಮುದಾಯ, ಎಲ್ಲ ಭಾಷೆ, ಎಲ್ಲ ಪ್ರಾಂತ, ಇತರ ಎಲ್ಲ ಪಂಥ, ಇದೆಲ್ಲವನ್ನು ಪರಿಗಣಿಸಿ ಇಡೀ ಭಾರತದ ಹಿಂದೂ ಸಮಾಜದ ಒಂದು ಉತ್ಸವ ಅದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಆ ರೀತಿ ಒಂದು ಏಳು ಸಾವಿರ ಜನಕ್ಕೆ ಅಲ್ಲಿಂದ ಆಹ್ವಾನ ಕೊಟ್ಟಿದೆ. ಅಂಥವ್ರಿಗೆ ಮಾತ್ರ ಅವಕಾಶ, ಉಳಿದವರಿಗೆಲ್ಲ ಉದಾಹರಣೆಗೆ ಸಂಘದಲ್ಲಿ ಈಗ ನಾನು ಪ್ರಾಂತವನ್ನು ಜವಾಬ್ದಾರಿ, ನನಗೂ ನೀವು ಬರಬಾರ್ದು ಅಂತ ಸೂಚನೆ, ನಾವ್ಯಾರೂ ಅವತ್ತು ಹೋಗೋದಿಲ್ಲ. ಹಾಗಾಗಿ ಏಳನೇ ತಾರೀಕು ಅಲ್ಲಿ ಏಳು ಸಾವಿರ ಜನಕ್ಕೆ ಮಾತ್ರ ಆಕಾಂಕ್ಷೆ ಅವಕಾಶ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಆಯ್ದಂಥ ಸಾಧು ಸಂತರಿಗೆ, ಉದಾಹರಣೆಗೆ ಶಿವಮೊಗ್ಗದ ಬೆಕ್ಕಿನಕಲ್ಲು ಮಠಾಧೀಶರಿಗೆ ಈ ಥರ ಆಹ್ವಾನ ಬಂದಿದೆ. ನಾವು ಉದಾಹರಣೆಗೆ ಹೇಳಿದ್ದೀನಿ, ನಾಲ್ಕೈದು ಜನಕ್ಕೆ ಅದರ ಆಹ್ವಾನ ಪತ್ರಿಕೆ ಅಲ್ಲಿಂದ ನೇರವಾಗಿ ಕಳಿಸಿದ್ದಾರೆ. ಅದೇ ರೀತಿ ಗಣ್ಯರನ್ನು ಒಂದಷ್ಟು ಜನರನ್ನು ಆಯ್ಕೆ ಮಾಡಿ ಕರೆದಿದ್ದಾರೆ. ಅದೇ ರೀತಿ ಹಿಂದೆ ತಮ್ಮೆಲ್ಲರ ಸಹಕಾರದಿಂದ, ಹಿಂದೂ ಸಮಾಜ ಸಹಕಾರದಿಂದ ನಿಧಿ ಸಂಗ್ರಹದ ಅಭಿಯಾನ ನಡೆದಿತ್ತು. ಇದೇ ನ್ಯಾಸ ಹೆಸರಲ್ಲಿ. ಆ ನಿಧಿ ಅಭಿಯಾನದಲ್ಲಿ ಒಂದು ರೂಪಾಯಿ ಕೊಟ್ಟವರು ಇದ್ದಾರೆ, ಒಂದು ಕೋಟಿ ರೂಪಾಯಿ ಕೊಟ್ಟವರು ಇದ್ದಾರೆ, ಎಲ್ಲ ಥರದವರು ಇದ್ದಾರೆ. ಐವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಂಥ ದಾನಿಗಳನ್ನು ಕೂಡ ಈ ಸಂಘದಲ್ಲಿ ಅಲ್ಲಿಗೆ ಕರೆದಿದೆ. ಈ ಥರ ಏಳು ಸಾವಿರ ಜನಕ್ಕೆ ಆಹ್ವಾನ ಇದೆ. ಪ್ರಧಾನಮಂತ್ರಿಗಳು ಉಪಸ್ಥಿತಿ ಇರುತ್ತೆ. ಸಂಘದ ಪರಮಪೂಜನೀಯ ಸರ್ಸಂಘಚಾಲಕ ಶ್ರೀಯುತ ಬಾಳ ಮೋಹನ್ ಭಾಗವತ್ ಅವರ ಉಪಸ್ಥಿತಿ ಇರುತ್ತೆ. ಅಲ್ಲಿನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ರಾಜ್ಯಪಾಲರ ಉಪಸ್ಥಿತಿ ಇರುತ್ತೆ. ಟ್ರಸ್ಟಿನವರು ಎಲ್ಲರೂ ಇರ್ತಾರೆ. ಮತ್ತು ಎಲ್ಲ ಆಯ್ಕೆ ಮಾಡಿದಂಥ ದೇಶದ ಎಲ್ಲ ಮೂಲೆ ಮೂಲೆಗಳಿಂದ ಮಠಾಧೀಶರು, ಸಾಧು ಸಂತರು ಬರ್ತಾರೆ. ಅದೇ ರೀತಿ ಎಲ್ಲ ಗಣ್ಯರು ಬರ್ತಾರೆ. ಜಾತಿ, ಮತ, ಭಾಷೆ, ಪ್ರಾಂತ ಎಲ್ಲವನ್ನು ಗಮನ, ರಾಜಕೀಯ ಪಕ್ಷ ಎಲ್ಲ ಇಟ್ಕೊಂಡು ಎಲ್ಲ ಪ್ರಮುಖರು ಬರ್ತಾರೆ. ಏಳು ಸಾವಿರ ಜನದ ಒಂದು ಸಮಾವೇಶ ಅಲ್ಲಾಗುತ್ತೆ, ಉದ್ಘಾಟನೆ ಆಗೋದಿದೆ. ಹಾಗಾದ್ರೆ ಉಳಿದವರಿಗೆಲ್ಲ ನೋಡೋ ಅವಕಾಶ ಏನು? ಅದಕ್ಕೊಂದು ತಾತ್ಕಾಲಿಕ ಯೋಚನೆ ನಡೆದಿದೆ. ಇಪ್ಪತ್ತೆರಡು ಆದ ನಂತರ ಒಂದು ಎರಡು ಮೂರು ದಿವಸ ಬಿಟ್ಟು ಅಲ್ಲಿಂದ ಇಡೀ ದೇಶದಲ್ಲಿ ಒಂದೊಂದು ರಾಜ್ಯದಿಂದ ಒಂದು ದಿವಸ ಅಲ್ಲಿ ಬನ್ನಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ನಮ್ಮ ಕರ್ನಾಟಕಕ್ಕೆ ಅಲ್ಲಿಗೆ ದರ್ಶನಕ್ಕೆ ಅವಕಾಶ ಕೊಟ್ಟಿದೆ. ದರ್ಶನಕ್ಕೆ ಅವಕಾಶ ಅಂತಂದರೆ ಅಲ್ಲಿಗೆ ಹೋದ ಮೇಲೆ ಉಚಿತವಾಗಿ ವಸತಿ, ಊಟ, ಉಪಹಾರ ಎಲ್ಲ ವ್ಯವಸ್ಥೆ ನಡೆಯುತ್ತೆ, ದರ್ಶನದ ವ್ಯವಸ್ಥೆ ಆಗುತ್ತೆ. ಅಲ್ಲಿ ಹೋಗಿ ಬರುವುದು ಅವರವ್ರ ವ್ಯವಸ್ಥೆಯಲ್ಲಿ ಹೋಗಬೇಕು. ಒಂದು ವಿಶೇಷ ರೈಲನ್ನು ಮಾಡಿದೆ, ಎಲ್ಲ ಚಾರ್ಜ್ ಕೊಟ್ಟು ಟಿಕೆಟ್ ತಗೊಂಡು ಹೋಗಬೇಕು. ಜೈ ಶ್ರೀರಾಮ್ ಟಿಕೆಟಲ್ಲಿ ಹೋಗಬೇಕು ಅಂತ ಹೇಳಿದ್ದೀವಿ. ಆ ಕಾರ್ ಸೇವೆಗೆ ಹೋದಾಗ ಜೈ ಶ್ರೀರಾಮ್ ಟಿಕೆಟ್ ಅಂದರೆ ಬಿಟ್ಟಿ ಅಂತ ಅಂದ್ಕೊಂಡಿದ್ರು. ಇಲ್ಲ, ರಾಮನ ಹೆಸರಲ್ಲಿ ಬಿಟ್ಟಿ ಹೋಗಬಾರ್ದು, ಮರ್ಯಾದ ಪುರುಷೋತ್ತಮ ಅವನು, ಅವನು ಯಾವತ್ತೂ ಮರ್ಯಾದೆಯನ್ನು ಮೀರಿಲ್ಲ. ಈಗ ಜೈ ಶ್ರೀರಾಮ್ಗೆ ಎಲ್ಲರೂ ಕೂಡ ಸ್ವಂತ ಖರ್ಚಲ್ಲಿ ಟಿಕೆಟ್ ತಗೊಂಡು ಹೋಗಬೇಕು ಅಂತ ಹೇಳಿದ್ವಿ. ಅವತ್ತು ರಾಮಕ್ಷೇತ್ರ ನ್ಯಾಸ ಟ್ರಸ್ಟಿಂದ ಎಲ್ಲಿ ಯಾರು ಹೋಗ್ತಾರೋ ಆಧಾರ್ ಕಾರ್ಡ್ ತಗೊಂಡು ಅದನ್ನು ಎಲ್ರಿಗೂ ಒಂದು ಐಡೆಂಟಿಟಿ ಕಾರ್ಡ್ ಪಾಸ್ ಕೊಡುತ್ತೆ. ಇದನ್ನು ಇಟ್ಕೊಂಡು ಹೋಗೋರು ಆ ವಿದೇಶ ವಿಶೇಷ ರೈಲು ಹೋಗ್ಬೋದು, ಬೇರೆ ರೈಲು ಹೋಗೋರು ಹೋಗ್ಬೋದು, ವಿಮಾನದಲ್ಲಿ ಹೋಗೋರು ಹೋಗ್ಬೋದು, ಅವರ ವ್ಯವಸ್ಥೆಯಲ್ಲಿ ಹೋಗೋರು. ಈ ಪಾಸ್ ತಗೊಂಡು ಹೋದರೆ ಅಲ್ಲವರಿಗೆ ಎಲ್ಲ ಉಚಿತವಾಗಿ ವ್ಯವಸ್ಥೆಗಳಾಗುತ್ತೆ. ಇಲ್ಲಿಂದ ಹದಿನೆಂಟನೇ ತಾರೀಕು ಹದಿನೇಳನೇ ತಾರೀಕು ಬೆಳಿಗ್ಗೆ ಬೆಂಗಳೂರಿನ ವಿಶೇಷ ರೈಲು ಹೊರಡುತ್ತೆ, ಅದರಲ್ಲಿ ರಾತ್ರಿ ಅಲ್ಲಿ ತಲುಪುತ್ತೆ. ಅದೇ ರೀತಿ ಹತ್ತೊಂಬತ್ತು ಮುಗಿದ ಮೇಲೆ ಇಪ್ಪತ್ತು ಬೆಳಿಗ್ಗೆ ಅಲ್ಲಿಂದ ವಾಪಸ್ ಹೊರಡುತ್ತೆ, ಇಪ್ಪತ್ತೊಂದು ಸಂಜೆ ಬೆಂಗಳೂರಿಗೆ ಬರುತ್ತೆ. ಈ ಥರ ನಮ್ಮ ಕರ್ನಾಟಕಕ್ಕೆ ಮೂರುವರೆ ಸಾವಿರ ಜನಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ರಿಜಿಸ್ಟ್ರೇಷನ್ ಕೂಡ ಈಗ ಶುರು ಮಾಡಿದ್ದೀವಿ. ಹೀಗೆ ಅಭಿಯಾನ ಯಾಕೆ, ಏನು, ಅಭಿಯಾನದ ಸಂಘಟನಾತ್ಮಕ ವ್ಯವಸ್ಥೆ, ಅಭಿಯಾನದ ಹದಿನೈದು ಸ್ವರೂಪ, ಇಪ್ಪತ್ತೆರಡನೇ ಕಾರ್ಯಕ್ರಮದ ಅಪೇಕ್ಷೆ ಏನಿದೆ, ಹತ್ತೊಂಬತ್ತನೇ ದರ್ಶನಕ್ಕೆ ಅವಕಾಶ ಏನಿದೆ, ಇಷ್ಟನ್ನು ಗಮನಕ್ಕೆ ತಂದಿದ್ದೀವಿ. ಇನ್ನು ಕೆಲವು ವಿಧಿ ನಿಷೇಧಗಳನ್ನು ಜೋಡಿಸಿದ್ದೀವಿ. ಒಂದು ಅಂತಂದರೆ ಇದು ರಾಮ ಮರ್ಯಾದಾ ಪುರುಷೋತ್ತಮ. ರಾಮ ವಾಲ್ಮೀಕಿ ರಾಮಾಯಣದಲ್ಲಿ ಬರುತ್ತೆ, ರಾಮೋ ಧರ್ಮಮಾನ್ ವಿಗ್ರಹ ಅಂತ. ಇದನ್ನು ಹೇಳಿದವರು ಯಾರು? ಋಷಿಮುನಿಗಳು ಮಾತ್ರ ಅಲ್ಲ, ವಾಲ್ಮೀಕಿಗಳು ಮಾತ್ರ ಅಲ್ಲ. ನಮಗೆಲ್ಲ ರಾಮಾಯಣದ ಕಥೆ ಗೊತ್ತಿರ್ಬೋದು. ಮಾರೀಚ ರಾವಣನ ಪರವಾಗಿ ರಾಮನ್ನ ನಾಶ ಮಾಡಕ್ಕೆ ಬರ್ತಾನೆ. ರಾಮನ ಎತ್ಕೊಂಡು ಏಟು ತಿಂದಂಥ ಮಾರೀಚ ವಾಪಸ್ ರಾವಣಂತ ಬರ್ತಾನೆ. ರಾವಣ, ಈ ಆಸೆ ಬಿಟ್ಬಿಡು, ಸೀತೆಯನ್ನು ಒಪ್ಪಿಸು, ಯಾವುದೇ ಕಾರಣಕ್ಕೂ ರಾಮನ ನೀನು ಗೆಲ್ಲೋಕ್ಕಾಗೋದಿಲ್ಲ. ಅವನು ಬರೇ ವೀರ ಅಲ್ಲ, ಬರೇ ಶೂರ ಧೀರ ಅಲ್ಲ, ಬರೇ ರಾಜ ಅಲ್ಲ, ಬರೇ ವಿದ್ವಾಂಸ ಅಲ್ಲ, ಅವನು ಧರ್ಮದ ಮೂರ್ತು ರೂಪು. ಒಬ್ಬ ರಾಕ್ಷಸ ಮಾರೀಚ ರಾವಣನಿಗೆ ಹೇಳುದು ರಾಮೋ ಧರ್ಮಮಾನ್ ವಿಗ್ರಹ ಅಂತ, ರಾಮ ಧರ್ಮದ ವಿಗ್ರಹ ಅಂತ. ಅಂತ ಒಂದು ಧರ್ಮ ರಾಮನ ದೇವಸ್ಥಾನ ಅಂದರೆ ನಮಗೇನು ಬಹಳ ದೇವಸ್ಥಾನ ವಿಶೇಷ ಅಲ್ಲ, ಗಲ್ಲಿ ಗಲ್ಲಿಗೆ ದೇವಸ್ಥಾನ ಇದೆ. ನಮ್ಮೂರಿನ ರಾಮ ದೇವಸ್ಥಾನಕ್ಕೆ ನಾವು ಯಾರು ಹೋಗೋದಿಲ್ಲ. ಅನೇಕ ಜನ ಹಿಂದೂಗಳು ತೊಂಬತ್ತೊಂಬತ್ತು ಜನ ಹೋಗದೇ ಇದ್ದವರೇ ಇರೋದು. ನಾವೆಲ್ಲ ಅಂತರಂಗದ ನಾಸ್ತಿಕರು, ಆಚರಣೆ ನಾವೆಲ್ಲ ನಾಸ್ತಿಕರೇ, ಬಹುತೇಕ ಹಿಂದೂಗಳು ನಾಸ್ತಿಕರೇ. ಆದರೆ ಇದು ಕೇವಲ ಏನೋ ದೇವಸ್ಥಾನ ಅಲ್ಲ, ಇದು ಇದು ರಾಮ ಮಂದಿರ ಅಂದರೆ ಇದು ರಾಷ್ಟ್ರ ಮಂದಿರ. ನಮ್ಮದೇನು ಭಾರತೀಯ ಸಂಸ್ಕೃತಿ ಇದೆ, ಭಾರತೀಯ ಹಿಂದೂ ಸನಾತನ ಸಂಸ್ಕೃತಿ ಇದೆ, ಧರ್ಮ ಇದೆ, ಇದರ ಒಂದು ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇದು, ಅದರ ಪುನರುಜ್ಜೀವನದ ಕಾರ್ಯಕ್ರಮ. ರಾಮ ಅಂದರೆ ಮರ್ಯಾದ ಪುರುಷ ಅಂದರೆ ಯಾವ ವ್ಯಕ್ತಿ ಯಾವ ಸಮಯ ಹೇಗೆ ನಡ್ಕೋಬೇಕು, ಹೆಂಡತಿ ವಿಷಯ ಹೆಂಗೆ ನಡ್ಕೋಬೇಕು, ಅಣ್ತಮ್ಮಂದ್ರ ವಿಷಯ ಹೆಂಗೆ ನಡ್ಕೋಬೇಕು, ಪ್ರಜೆಗಳ ವಿಷಯ ಹೆಂಗೆ ನಡ್ಕೋಬೇಕು, ಋಷಿ ವಿಷಯಗಳು ಹೆಂಗೆ ನಡ್ಕೋಬೇಕು, ಸಮಾಜ ವಿಷಯ ಹೆಂಗೆ ನಡ್ಕೋಬೇಕು, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳ ವಿಷಯದಲ್ಲಿ ಹೆಂಗೆ ನಡ್ಕೋಬೇಕು ಅಂತ ಪ್ರತಿ ಹಂತದಲ್ಲೂ ರಾಮ ನಮ್ಮ ಸಾಂಸ್ಕೃತಿಕ ಸ್ವರೂಪ, ನಮ್ಮ ಧರ್ಮದ ಸ್ವರೂಪ. ರಾಮನ ಜೀವನ ಅಂದರೆ ಅದು ವ್ಯಕ್ತಿ ಜೀವನ ಅಲ್ಲ, ಅದು ರಾಷ್ಟ್ರ ಜೀವನ. ಅದು ವ್ಯಕ್ತಿ ಜೀವನ ಅಲ್ಲ, ಅದು ಸಾಂಸ್ಕೃತಿಕ ಜೀವನ. ಅದು ವ್ಯಕ್ತಿ ಜೀವನ ಅಲ್ಲ, ಅದು ಧರ್ಮ ಧರ್ಮದ ಜೀವನ. ಅಂಥ ಒಬ್ಬ ಶ್ರೇಷ್ಠ ರಾಷ್ಟ್ರ ಪುರುಷ ರಾಮ. ಅಂಥ ರಾಮನ ಮಂದಿರದ ಉದ್ಘಾಟನೆ ಸಂಭ್ರಮದಿಂದ, ಭಕ್ತಿಯಿಂದ, ಸಂತೋಷದಿಂದ ಆಗಬೇಕು ಇವನ. ಆ ಸಮಯದಲ್ಲಿ ಏನೋ ಸಣ್ಣ ಪುಟ್ಟ ಹಿತ ಘಟನೆ ನಡೀಬಾರದು. ಅದಕ್ಕೆ ಹಿಂದೂ ಕೂಡ ಎಚ್ಚರಿಕೆ ತಗೊಂಡಿತ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಹೆಂಗೆ ಜಡ್ಜ್ಮೆಂಟ್ ಕೊಡುತ್ತೆ ಯಾರಿಗೂ ಗೊತ್ತಿಲ್ಲ. ಸಂಘದ ಕಡೆ ನಾನು ಯೋಚನೆ ಮಾಡಿದ್ವಿ, ಇಡೀ ದೇಶದಲ್ಲಿ ಜಡ್ಜ್ಮೆಂಟ್ ಏನಾದರೂ ಬರಲಿ, it may be positive or it may be negative, ಯಾರು ಯಾವುದೇ ಪ್ರತಿಕ್ರಿಯೆಯನ್ನು ಎಲ್ಲೂ ಕೊಡಬಾರ್ದು. ಒಂದು ಸಣ್ಣ ಪಾಸಿಟಿವ್ ಬಂದರೂ ಉತ್ಸಾಹದಲ್ಲೂ ಯಾವುದೇ ಘಟನೆಗಳಾಗಬಾರ್ದು, ನೆಗೆಟಿವ್ ಬಂದರೂ ಮತ್ತೆ ನೋಡಿ ಯಾವುದೇ ಘಟನೆ ಆಗಬಾರ್ದು ಅಂತ. ಸೌಭಾಗ್ಯ, ಆ ರಾಮನ ಕೃಪೆ, ಭಾರತ ಮಾತೆಯ ಅನುಗ್ರಹ, ಈ ಸಮಾಜದ ಒಂದು ಕಳಕಳಿ ಕಾರಣಕ್ಕಾಗಿ ಸಂಘದ ಅಪೇಕ್ಷೆಯಂತೆ ಒಂದೇ ಒಂದು ಕಹಿ ಘಟನೆ ನಡೆಯಲಿಲ್ಲ. ತಮಗೂ ಕೂಡ ಇದು ಗೊತ್ತಿದೆ ಅಂತ ಅನ್ಕೋತೀನಿ. ಅದೇ ರೀತಿ ಈ ಸಮಯದಲ್ಲೂ ಒಂದೇ ಒಂದು ಅಹಿತಕರ ಘಟನೆ ನಡೀಬಾರದು ಅನ್ನೋದು ಟ್ರಸ್ಟಿನ, ಸಾಧು ಸಂತರ, ವಿಶ್ವ ಹಿಂದೂ ಪರಿಷತ್ತಿನ ಮತ್ತು ಸಂಘದ ಪರಿವಾರದ ಎಲ್ಲ ಪ್ರಮುಖ ಅಪೇಕ್ಷೆ ಇದೆ. ಆಗ ನಾವು ಹೇಳಿದ್ದೀವಿ, ನಿರೀಕ್ಷೆ ಇಟ್ಕೊಂಡು ಎಲ್ಲೂ ಮೆರವಣಿಗೆ ಮಾಡೋ ಹಾಗಿಲ್ಲ, ಅವರು ಮೈದಾನದಲ್ಲಿ ಕಾರ್ಯಕ್ರಮ ಮಾಡೋ ಹಾಗಿಲ್ಲ, ಪಟಾಕಿ ಎಲ್ಲ ಹೊಡೆಯೋ ಹಾಗಿಲ್ಲ, ಈ ಥರದ್ದೆಲ್ಲ ಹಾಗೆ. ಇಷ್ಟಾದ್ಮೇಲೂ ಕೆಲವು ಕಡೆ ಕೈ ಮೀರಿ ಆಗುವಂಥದ್ದು ಆಗ್ಬೋದು, ಆಗಬಾರ್ದು ಅನ್ನೋ ನಮ್ಮ ಯೋಜನೆ, ಆಗಲ್ಲ ಅನ್ನೋಂಥ ವಿಶ್ವಾಸ, ಅದಕ್ಕೆ ತಕ್ಕಂತೆ ಎಲ್ಲ ರೀತಿಯ ಯೋಚನೆ ಚಿಂತನೆಯನ್ನು ನಾವು ಮಾಡಿದ್ದೀವಿ. ಆ ಥರದ ಯಾವುದೂ ಕೂಡ ಸಂಭ್ರಮ ಸಂತೋಷ ಇರಬೇಕು. ಆದರೆ ಬರ್ತೀವಿ ಅಂದರೆ ಇನ್ನೊಂದು ಮನೆ ಬಿಡುತ್ತೀವಿ ಅಂತ ಅರ್ಥ ಅಲ್ಲ. ಈ ಥರದ್ದು ಮಾಡಬೇಕು ಅಂತ ಹೇಳಿದೆ. ಹಾಗಾಗಿ ಯಾರೂ ಕೂಡ ಹೇಳಿಕೆಗಳಿಗೂ ಕೊಡಬಾರ್ದು. ವಿಶೇಷ ರಾಜಕಾರಣಿಗಳಿಗೂ ವಿನಂತಿ ಮಾಡಿದ್ದೀವಿ ನಾವು, ಯಾವುದೇ ರೀತಿಯು ಇದು ಅಂಥದ್ದು ಇಂಥದ್ದು ಯಾವ ಹೇಳಿಕೆಯನ್ನು ಕೊಡಬಾರ್ದು. ಹೇಳಿಕೆ ಕೊಡೋರು ಟ್ರಸ್ಟ್ನವ್ರು ಕೊಡ್ಕೋತಾರೆ, ಅಲ್ಲಿ ಮೇಲ್ನವ್ರು ಕೊಡ್ಕೋತಾರೆ. ಈ ಥರದ ಎಲ್ಲ ಎಚ್ಚರಿಕೆಯೂ ತಗೊಂಡು ಎಲ್ಲ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಹೇಳಿದ್ವಿ. ಇದು ಮೊದಲೇ. ಎರಡನೇದು, ಎಲ್ಲ ಹಿಂದೂಗಳ ಮನೆಗೆ ಹೋಗ್ತೀವಿ. ಎರಡು ಪ್ರಶ್ನೆ ಬರ್ತದೆ. ಹಿಂದೂಗಳು ಸ್ವೀಕಾರ ಮಾಡೋದಕ್ಕೆ ಎಲ್ಲರೂ ಬೇಡ ರೀ, ನಮ್ಗೆ ಗೊತ್ತಿದೆ ಇದೆಲ್ಲ, ನಮಗಿದ ನಂಬಿಕೆ ಇಲ್ಲ ಅಂತ ಹೇಳ್ಬೋದು. ಕೆಲವು ಜನ ಇದು ರಾಜಕೀಯ ಇದೆ ಗೊತ್ತಿದೆ ನಮಗೆ ಅಂತ ಹೇಳ್ಬೋದು. ಆ ಥರ ಹೇಳಿದ್ರೆ ನಾವೇನು ಅವ್ರದ್ದು ವಾದ ವಿವಾದ ಮಾಡಿದ್ರೆ ಒಪ್ಪಿಸಿ ಅವ್ರ ಮನೆಗೆ ಕೊಡಲೇಬೇಕು, ನಮಗೇನು ಹಠ ಇಲ್ಲ. ಅದಕ್ಕೆ ಸುಮ್ಮನೆ ತಮಾಷೆ ಕತೆ ಹೇಳೋದಾದರೆ, ಒಬ್ಬ ಭಿಕ್ಷುಕ ಮನೆಗೆ ಬಂದಂತೆ, ಅವರು ಕೊಡಲ್ಲ ಅಂದಂತೆ. ನೀವು ಕೊಡಲ್ಲ ಅಂದರೆ ನೋಡಿ ಪಕ್ಕದ ಮನೆ ಮಾಡೋದು ಮಾಡ್ಬಿಡ್ತೇನೆ. ಅವ್ರು ಸ್ವಲ್ಪ ಆತಂಕ, ಏನು ಮಾಡಿದೆ ಪಕ್ಕದ ಮನೇಲಿ? ಮುಂದೆ ಮನೆಗೆ ಹೋದೆ. ನೀವು ಕೊಡಲ್ಲ ಅಂದರೆ ಏನು ಮಾಡಿದ್ರೆ ಮುಂದೆ ಮನೆಗೆ ಹೋಗ್ತೀರಿ. ಯಾರ ಹತ್ರನೂ ವಾದ ವಿವಾದ ಇಲ್ಲ. ಯಾರು ತೊಗೊಂಡ್ರೆ ಸಂತೋಷ, ತೊಗೊಂಡ್ರೆ ರಾಮನ ಒಳ್ಳೇದು ಮಾಡಲಿ ಅಂತೇಳಿ ಮುಂದಕ್ಕೆ ಹೋಗಿ ಈ ಎಚ್ಚರಿಕೆ ತಗೋಬೇಕು ಅಂತ ಹೇಳಿದೆ. ಮೂರನೇದು, ಮುಸಲ್ಮಾನ ಕ್ರಿಶ್ಚಿಯನ್ ಮನೆಗೆ ಹೋಗ್ಬೇಕಾ ಹೋಗ್ಬಾರ್ದಾ? ನಿಮಗೂ ಪ್ರಶ್ನೆ ಬರ್ಬೋದು. ನಮ್ಮ ಕಡೆಯಿಂದ ಹೋಗಲೇಬೇಕು ಅಂತ ಏನು ಆಗ್ರಹ ಇಲ್ಲ, ಹೋಗಬಾರ್ದು ನಿಷೇಧವೂ ಇಲ್ಲ. ಯಾವ ಪ್ರದೇಶದಲ್ಲಿ ಏನು ಪರಿಸ್ಥಿತಿ, ಏನು ಸಂಬಂಧಗಳಿದೆಯೋ ಆ ರೀತಿಯೇ ಮಾಡಿ ಅಂತ ಹೇಳಿದ್ವಿ. ಹಾಗೆ ಹೀಗೆ ಹೋಗಲೇಬೇಕು, ನಮ್ದೇನು ಕಂಡ ನಾವು ಹೋಗಲ್ಲ ಅಂತ ಹೋಗ್ಬೇಡಿ, ಹೋಗ್ತೇನೆ ಅಂದ್ರೆ ಹೋಗಿ. ಅಲ್ಲೂ ಇದೇ ನಿಯಮ, ಅವರು ಸಂತೋಷ ಸ್ವೀಕಾರ ಮಾಡಿದ್ರೆ ಆಗ್ಬೋದು. ಹಾಗೆ ಮಂದಿರದ ನಿಧಿ ಸಂಗ್ರಹ ಸಮಯದಲ್ಲಿ ಅನೇಕ ಮುಸಲ್ಮಾನ್ ಕ್ರಿಶ್ಚಿಯನ್ರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಐವತ್ತು ಲಕ್ಷ ಕೊಟ್ಟರು ಮುಸಲ್ಮಾನ್ ಬಂದು ಅವ್ರ ಹೆಂಡತಿ ಹೆಸರು ಕೊಟ್ಟಿದ್ದಾರೆ, ಅವ್ರ ಹೆಂಡತಿಗೆ ಆಹ್ವಾನ ಪತ್ರಿಕೆ ಬಂದಿದೆ. ಸೊ ಈ ಥರದ್ದು ಈ ಎಚ್ಚರಿಕೆಯನ್ನು ತಗೊಂಡಿದೆ. ಸೊ ಹೀಗೆ ಎಲ್ಲ ಹಿಂದೂಗಳ ಮನೆಗೆ ಹೋಗ್ತೀವಿ, ಬೇಡವನ ಮನೆಗೆ ಅವರಿಂದ ಬಿಡ್ತೀವಿ. ಮುಸಲ್ಮಾನ್ ಕ್ರಿಶ್ಚಿಯನ್ರು ಹಿಂದೂಯೇತರ ಮನೆಗಳಿಗೆ ಹೋಗಲೇಬೇಕು, ನಮ್ಮದೇನು ಆಗ್ರಹ ಇಲ್ಲ, ಹೋಗಬಾರ್ದು ಅಂತ ತಡೆಯೂ ಇಲ್ಲ, ನಿಷೇಧವೂ ಇಲ್ಲ. ಅಲ್ಲಲ್ಲಿನ ಸ್ಥಳೀಯ ಪರಿಸ್ಥಿತಿ ಸಂಬಂಧಗಳು ಹೇಗಿದೆಯೋ ಹೋಗ್ಬೇಕು. ಯಾರು ಹೋದಾಗ ಏನ್ರಿ ನಾವು ನಮ್ಮನೆಗೂ ಬನ್ರಿ ಅಂತ ಹೋಗೋಣ.
ಹೋದ್ಮೇಲೆ ಅವ್ರೇನೋ ಬೇಡ ಬಿಡಿ, ಘರ್ಷಣೆ ಇಲ್ಲ, ಯಾವುದೇ ಘರ್ಷಣೆಯನ್ನು ಮಾಡಬಾರ್ದು, ಈ ಥರದ್ದು ಎಚ್ಚರಿಕೆಯನ್ನು ತಗೋಬೇಕು ಅನ್ನೋದು ಕೂಡ ಹೇಳಿದೆ. ಇದೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಅಭಿಯಾನವನ್ನು ನಾವು ಯೋಚನೆ ಮಾಡಿದ್ದೀವಿ. ಹಾಗೆ ಎಲ್ಲದ ಅಭಿಯಾನದ ಚಿಂತನೆಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ಕರಪತ್ರ, ಭಾವಚಿತ್ರ ಇದೆರಡನ್ನೂ ತಮಗೆ ಕೊಡುತ್ತೆ. ಅದನ್ನು ಅಭಿಯಾನ ಸಮಯದಲ್ಲಿ ನಿಮ್ಮ ಮನೆಗೆ ಮತ್ತೆ ಇದು ಮಂತ್ರಾಕ್ಷತೆ ತಲುಪುತ್ತೆ. ನಾವೆಲ್ಲರೂ ಮಾಧ್ಯಮ ಬಂಧುಗಳು ಎಂದಿನಂತೆ ನಮ್ಮ ಶಿವಮೊಗ್ಗದಲ್ಲಿ ಇದಕ್ಕೊಂದು ಸಕಾರಾತ್ಮಕ ಪ್ರಚಾರ ಕೊಟ್ಟು ಒಂದು ಉತ್ತಮ ಭಾವ ವಾಯುಮಂಡಲ ನಿರ್ಮಾಣ ಆಗುವ ಹಾಗೆ ಇದರೆಲ್ಲ ಕಡೆ ಒಳ್ಳೆಯ ಸುದ್ದಿಯನ್ನು ಪ್ರಸಾರ ಮಾಡಿ ಎಲ್ಲರೂ ಇದನ್ನು ಅತ್ಯಂತ ಶಾಂತಿಯಿಂದ, ಸಂಯಮದಿಂದ, ಅದರ ಸಂಭ್ರಮದಿಂದ, ಸಂತೋಷದಿಂದ ಸ್ವೀಕಾರ ಮಾಡಿ ಇಡೀ ಭಾರತ ಶಾಶ್ವತ ನೆನಪುಳಿಯುವಂಥ ಒಂದು ಪವಿತ್ರವಾದ ದಿನ ಇದಾಗಬೇಕು ಅನ್ನೋಂಥದ್ದು ಇಟ್ಕೊಂಡು ಈ ಅಭಿಯಾನವನ್ನು ತಗೊಂಡಿದ್ದೀವಿ.